ಪ್ರಥಮದಲ್ಲಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ನರೇಗಲ್ ಹಿರೇಮಠದ ಎಲ್ಲ ಗುರು ಪರಂಪರೆಯನ್ನ ಸ್ಮರಿಸಿ ಹಿರೇಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದಿರುವ ಇಂದಿನ ಪುರಾಣ ಪ್ರವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಲಿರುವ ನಿಡಗುಂದಿಕೊಪ್ಪದ ಶಾಖಾ ಶಿವಯೋಗ ಮಂದಿರದ ಪರಮಪೂಜ್ಯ ಶ್ರೀಮನ್ಯ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಅರ್ಪಿಸಿ ಇವತ್ತಿನ ವೇದಿಕೆ ಮೇಲೆ ಉಪಸ್ಥಿತರಿರುವ ಕೋಟುಂಚಿಗೆಯ ಸದ್ಭಕ್ತರಾದ ವೀರೇಶ್ ನೇಗ್ಲಿ ಅವರೇ, ಗೋಧಿ ಅವರೇ ಹಾಗೂ ಭೂಸನೂರ್ ಭಟ್ರವರೇ, ಎರೆಹಂಚಿನಾಳದ ಶಿವಾನಂದಯ್ಯನವರೇ, ಜಕ್ಲಿ ಗ್ರಾಮದ ಸಂದೇಶ್ ದೊಡ್ಡಮೇಟಿ ಅವರೇ, ಕಳೆದ ನಾಲ್ಕು ದಿನಗಳಿಂದ ನಿಮ್ಮೆಲ್ಲರ ಮನಮುಟ್ಟುವಂತೆ ಸಂಗೀತ ಸೇವೆ ನೀಡಿಕೊಂಡು ಬಂದಿರುವ ಜಿ ಬಸವನಕೊಪ್ಪದ ಗದಗೈ ಗವಾಯಿಗಳವರೇ, ಬಸವರಾಜ್ ಹೊನ್ನಿಗ್ನೂರವರೇ, ಇವತ್ತಿನ ವೀರಭದ್ರೇಶ್ವರ ಭದ್ರಕಾಳಿಯರ ವಿವಾಹ ಮಹೋತ್ಸವದ ವೈದಿಕ ಕಾರ್ಯಗಳನ್ನು ನಡೆಸಿಕೊಡುತ್ತಿರುವ ರುದ್ರಮುನಿ ಸ್ವಾಮಿ ಹಿರೇಮಠ ಅವರೇ, ಯಾವತ್ತೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವೀರಭದ್ರ ದೇವರ ಚರಿತಾಮೃತವನ್ನ ಭಕ್ತಿಯಿಂದ ಆಲಿಸಲು ಬರುತ್ತಿರುವ ಎಲ್ಲ ಶರಣ ಶರಣಿಯರೇ, ಸಿದ್ಧಾಂತ ಶಿಖಾಮಣಿ ಗ್ರಂಥದ ಪಠಣವನ್ನ ಪ್ರತಿನಿತ್ಯ ಮಾಡಿಕೊಂಡು ಬರುತ್ತಿರುವ ಜ್ಞಾನಗಂಗಾ ಅನ್ನಪೂರ್ಣೇಶ್ವರಿ ಮಹಿಳಾ ಬಳಗದ ಎಲ್ಲ ಮಾತೆಯರೇ, ಮುದ್ದು ಮಕ್ಕಳೇ,
ಜೈ ಜಯ ನಮಃ ಪಾರ್ವತಿ ಪತೀಶ್ವರ ಮಹಾದೇವ.
ಅಲ್ಲಿ ಲೂಸ್ ಆಗೈತೆ ಅನ್ನೋದು.
ಇವತ್ತಿನ ಸಾನ್ನಿಧ್ಯವನ್ನು ಅಲಂಕರಿಸಿರುವ ನಿಡಗುಂದಿಕೊಪ್ಪದ ಶಾಖಾ ಶಿವಯೋಗ ಮಂದಿರದ ಅಭಿನವ ಚನ್ನಬಸವ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಅರ್ಪಿಸಿ, ಕಳೆದ ನಾಲ್ಕು ದಿನಗಳಿಂದ ವೀರಭದ್ರ ದೇವರ ಚರಿತಾಮೃತವನ್ನ ಭಕ್ತಿ ಶ್ರದ್ಧೆಗಳಿಂದ ನಾವೆಲ್ಲರೂ ಕೂಡ ಆಲಿಸಿಕೊಂಡು ಬರ್ತಾ ಇದ್ದೇವೆ. ಪುರಾಣ ಪ್ರವಚನಗಳನ್ನ ಕೇಳುವ ಉದ್ದೇಶವನ್ನು ಕುರಿತು ಒಂದಿಷ್ಟು ವಿಚಾರಗಳನ್ನ ಚಿಂತನೆ ಮಾಡಿದೆ. ಆ ದೇವರು, ಆ ಪರಮಾತ್ಮ ಕೊಟ್ಟಿರುವಂತ ಒಂದು ಶ್ರೇಷ್ಠವಾಗಿರುವಂತ ವರ ಯಾವುದು ಅಂದ್ರೆ ಮಾನವನ ದೇಹ, ಮನುಷ್ಯ ದೇಹ.
ಇಲ್ಲಿ ತಡೆ,
ಅದ್ರ ಜೊತೆಗೆ
ಅವ್ರು ಇಡ್ತಾರ.
ಮನಸ್ಸು ಅನ್ನೋದನ್ನು ಕೂಡ ಪರಮಾತ್ಮ ನಮಗೆ ಕರುಣಿಸಿದ. ಆ ಮನೋಶುದ್ಧಿಗಾಗಿ ಪುರಾಣ ಪುಣ್ಯಕಥೆಗಳನ್ನ ಕೇಳುವ ಒಂದು ಪರಂಪರೆಯನ್ನ ನಮ್ಮ ಹಿರಿಯರು ರೂಢಿಸಿಕೊಂಡು ಬಂದಿದ್ದಾರೆ. ನಾವು ತಾಯಿ ಗರ್ಭದಿಂದ ಜನ್ಮ ತಾಳಿದ ಮೇಲೆ ನಾವು ಬೆಳವಣಿಗೆ ಬೆಳವಣಿಗೆ ಹೊಂದುತ್ತಾ ಹೊಂದುತ್ತಾ ಪರಿಸರಕ್ಕನುಗುಣವಾಗಿ ದುರ್ಗುಣಗಳು ಉತ್ಪತ್ತಿ ಆಗ್ಕೊಂಡು ಬರ್ತವೆ. ಮನಸ್ಸು ಕಲ್ಮಶಗೊಳ್ತದ, ಮಲಿನಗೊಳ್ತದ. ಆ ದುರ್ಗುಣಗಳ ಪ್ರಭಾವದಿಂದ ಮನ ಜೀವನದ ಒಳಗ ಅಶಾಂತಿಯನ್ನು ನಾವು ಅಂತೇವೆ, ನೆಮ್ಮದಿಯನ್ನು ಕಳ್ಕೊಳ್ತೇವೆ. ಅದಕ್ಕಾಗಿ ಮನುಷ್ಯನ ನಿಜವಾದ ಉನ್ನತಿ ಯಾವುದು?
ಇನ್ನೊಂದು ಹಾಕಿ ಹಾಕನು ಹಾಕು.
ವಾಸ್ತವಿಕ ಉನ್ನತಿ ಹೈ ಸ್ವಭಾವ ಶುದ್ಧ ಹೋನಾ.
ಗಾಳಿ
ಬಾಹ್ಯದೊಳಗೆ ನಾವು ಅಭಿವೃದ್ಧಿಯನ್ನು ಬಯಸ್ತೇವೆ, ಅದು ನಿಜವಾದ ಅಭಿವೃದ್ಧಿಯಲ್ಲ. ಆಂತರಿಕವಾಗಿ ನಾವು ಅಭಿವೃದ್ಧಿ ಆಗಬೇಕು, ವಿಕಾಸ ಹೊಂದಬೇಕು, ಮನಸ್ಸು ವಿಕಾಸಗೊಳ್ಳಬೇಕು, ಮನಸ್ಸು ದೊಡ್ಡದಾಗಬೇಕು.
ಅದು ಹಾಕು, ಭಾಳ ಇಲ್ಲ ಅದು ತೊಗೊಂಬ
ಮನಸ್ಸು ನೀವು ಮೇಲಿಂದ ಮೇಲೆ ಕೇಳಿರ್ತೀರಿ,
ತೊಗೊಂಬ.
ಮನ ಏವ ಮನುಷ್ಯಾಣ ಕಾರಣಂ ಬಂಧ ಮೋಕ್ಷಯೋ. ನಮ್ಮ ದುಃಖಕ್ಕೂ ಕಾರಣ ಆಗ್ತದ, ನಮ್ಮ ಸುಖಕ್ಕೂ ಕಾರಣ ಆಗ್ತದ. ಹಾಗೇನೆ ಇನ್ನೊಂದು ಕಡೆ ಒಂದು ಮಾತು ಬರ್ತದ, ಉನ್ನತ ಮಾನಸಂ ಯಸ್ಯ ಭಾಗ್ಯಂ ತಸ್ಯ ಸಮುನ್ನತಂ. ಯಾರ ಯಾರ ಮನಸ್ಸು ಎಷ್ಟೆಷ್ಟು ಎಷ್ಟೆಷ್ಟು ಎತ್ತರಕ್ಕೆ ಇರ್ತದ ಅಷ್ಟಷ್ಟು ಅವರ ಭಾಗ್ಯ ತೆರೆದುಕೊಳ್ಳುತ್ತದ ಅನ್ನೋ ಮಾತುಗಳನ್ನ ಹೇಳ್ಕೊಂಡು ಬರ್ತಾರೆ ಸರ್ಪಭೂಷಣ ಶಿವಯೋಗಿಗಳವರು. ಅವರು ಕೂಡ ಮನಸ್ಸಿನ ಬಗ್ಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಮನವೆಂಬ ಮರ್ಕಟನ ತಡೆಯಲಾರೆನು ದೇವ, ಎನಿತಿದರ ಚಪಲ ಚೇಷ್ಟೆಗಳ ವರ್ಣಿಸಲಿ, ಜನರ ಕಪಿಯನ್ನು ಕುಣಿಪದಿದು ಸಹಜ ದರೆಯೊಳಗೆ ಮನವೆಂಬ ಕಪಿಯನ್ನು ಕುಡಿಸುತ್ತಿಹುದು. ಮನವೆಂಬ ಮರ್ಕಟನ ತಡೆಯಲಾರೆನು ದೇವ. ಮನಸ್ಸು ಅನ್ನೋದು ಒಂದು ಮರ್ಕಟ. ಮಂಗ ಮಂಗನಿಗೆ ಮನಸ್ಸು ಯಾಕೆ ಕೊಡಿಸ್ಯಾರ ಅಂದ್ರ, ನೀವು ಮಂಗ್ಯ ನೀವು ಕೋತಿಗಳು ಕುಂತಲ್ಲಿ ಕುಂದ್ರಲ್ಲಿ ನಿಂತಲ್ಲಿ ನಿಂದ್ರಾಗ ಜಿಗಿದಾಡ್ತಿರ್ತಾವ ಒಂದ್ಸಲ, ಅವ್ನು ಓಡಿಸ್ತಿರ್ತೀರಿ ನೀವೆಲ್ಲ. ಹಂಗ ಮನಸ್ಸು ಯಾವಾಗಲೂ ಚಂಚಲವಾಗಿರ್ತದ, ಅದ್ರ ಗುಣ ಅದು. ನೀವು ಇಲ್ಲಿ ಬಂದು ಕುಂತೀರಿ, ಪ್ರವಚನ ಕೇಳಾಕತ್ತಾರ ಅಂತ ತಿಳ್ಕೊಂಡು ನಾ ತಿಳ್ಕೊಂಡಿರ್ತೇನೆ. ಒಂದು ತಾಸಿನ ಒಳಗೆ ನಿಮ್ಮ ಮನಸ್ಸು ಎಲ್ಲೆಲ್ಲಿ ಅಡ್ಡಾಡಿ ಬಂದಿರ್ತದ ಲೆಕ್ಕ ಹಾಕಿದ್ರೆ, ಏನೇನೋ ವಿಚಾರ ಮಾಡಿರ್ತದ, ಏನೇನೋ ಲೆಕ್ಕ ಹಾಕಿರ್ತದ. ಅದ್ರ ಒಳಗೆ ಈ ಕಡೆ ಎಷ್ಟು ಲಕ್ಷ ಬರ್ತದೋ ಗೊತ್ತಿಲ್ಲ, ಅದ್ರ ಮನಸ್ಸಿನ ಗುಣ.
ಅದನ್ನೇ ಜನರ ಕಪಿಯನ್ನು ಕುಣಿಪುದಿದು ಸಹಜ ದರೆಯೊಳಗೆ. ಕೋತಿ ಮಂಗ್ಯಾನ ಹಿಡ್ಕೊಂಡ್ಬಂದು ಆಟ ಆಡಿಸ್ತಾರ, ಅದನ್ನ ನೋಡಿರಿ. ಮಂಗ್ಯಾನ ಆಟ ಆಡಿಸೋರು ಆಡಿಸ್ತಾರ. ಹಾಗೇನೆ ಮನವೆಂಬ ಮನವೆಂಬ ಕಪಿಯನ್ನ ಕುಣಿಸುತ್ತಿಹುದು. ಮನಸ್ಸು ಏನ್ ಮಾಡ್ತದಂದ್ರ ಅದು ಮನುಷ್ಯನನ್ನ ಕುಣಿಸ್ತದ, ಮನುಷ್ಯನನ್ನ ಆಟ ಆಡಿಸ್ತದ. ಅದಕ್ಕಾಗಿನ ಮನಸ್ಸು ನಮ್ಮ ಹಿಡಿತಕ್ಕೆ ಬರಬೇಕಾದ್ರೆ ಅದಕ್ಕೆ ಸಂಸ್ಕಾರವನ್ನು ಕೊಡಬೇಕು. ನಾವು ಅದರಲ್ಲಿರುವ ದುರ್ಗುಣಗಳನ್ನು ಹೊಡೆದು ಹಾಕಬೇಕು, ಸದ್ಗುಣಗಳನ್ನ ಬೆಳೆಸ್ಕೊಂಡು ಬರಬೇಕು. ಅದಕ್ಕಾಗಿ ಈ ಪುರಾಣ ಪುಣ್ಯಕಥೆಗಳು ಇವುಗಳೆಲ್ಲ ಆಲಿಸಿಕೊಂಡು ಬರಬೇಕು. ಬಹಳ ದಿನಗಳ ಹಿಂದೆ ಒಂದು ಕಥೆ ಹೇಳಿದ್ದೆ, ಬಹಳ ವರ್ಷ ಆಗ್ತದನ್ನು ಹೇಳಿ ಮಾಡಿ ಹೇಳಿಲ್ಲ ಅದನ್ನ ನಾನು. ಈ ಕಾಶಿ ಒಳಗ, ವಾರಣಾಸಿ ಕಾಶಿ ಕ್ಷೇತ್ರದ ಒಳಗ ಗಂಗಾ ನದಿ ಅದ. ಆ ಗಂಗಾ ನದಿ ದಂಡಿಗೊಂಡ ಅಂಗಡಿಗಳು ಇರ್ತಾವ. ಆ ಗಂಗಾ ನದಿಗೆ ಹೋಗ್ಬೇಕಾದ್ರೆ ಮೊದಲು ಒಂದು ಅವಾಗಿನ ಕಾಲಕ್ಕ ಒಂದು ಅಂಗಡಿ ಇತ್ತು. ಯಾರ್ದು ಅಂದ್ರ ರವಿದಾಸ ಅಂತೇಳಿ. ಆ ರವಿದಾಸ ಚಮ್ಮಾರ, ಚಪ್ಪಲಿ ತಯಾರು ಮಾಡವ, ಚಪ್ಪಲಿ ಹೊಡೆದು ಕೊಡವ, ಚರ್ಮವನ್ನು ಹದ ಮಾಡುವ. ಅವನ ಒಂದು ಅಂಗಡಿಯಲ್ಲಿರ್ತದ. ಅವ ನಿರಂತರ ಕಾಯಕವನ್ನು ಮಾಡ್ತಿರ್ತಾನ. ಆ ದಾರಿ ಗುಂಟ ಪ್ರತಿದಿನ ಕಾಶಿ ಒಳಗ ಅಲ್ಲೇ ಇರುವಂತವ್ರು ಪ್ರತಿದಿನ ಗಂಗಾ ನದಿ ಜಾತ್ರೆಗೆ ಹೋಗ್ತಾರೆ. ಬಹಳ ಮಂದಿ ಇವತ್ತಿಗೂ ನೀವು ನೋಡ್ಬೋದು, ಅಲ್ಲಿ ಸ್ಥಳೀಕರು ಗಂಗಾ ನದಿಗೆ ಸ್ನಾನ ಮಾಡೋದವರು. ಪ್ರತಿದಿನ ಹೋಗ್ಬೇಕಾದ್ರೆ ಒಬ್ಬ ಪಂಡಿತ ವಿದ್ವಾಂಸ, ಬಹಳ ಶಾಸ್ತ್ರಗಳನ್ನ ಓದಿದಂತವನು, ಅವ ಪ್ರತಿದಿನ ಹೋಗ್ತಿರ್ತಾನ. ಈ ರವಿದಾಸ ಏನಿರ್ತಾನಲ್ಲ, ಚಮ್ಮಾರಿಕೆ ಮಾಡುವಂತವನು ರವಿದಾಸ, ಅವನಿಗೆ ಪಂಡಿತರಿಗೆ ಬಹಳ ಪರಿಚಯ. ಅವಾಗ ಪಂಡಿತರಂತಾರ, ಏನಪ್ಪ ರವಿದಾಸ, ನಿನ್ನ ಎಷ್ಟು ವರ್ಷದಿಂದ ನೋಡಾಕತ್ತೇನೆ, ನೀನು ಈ ಅಂಗಡಿ ಒಳಗನ್ನ ಕಾಯಕ ಮಾಡ್ಕೊಂತ ಇದ್ದು ಬಿಡ್ತಿದಿ, ಎಲ್ಲೆಲ್ಲಿಂದ ಜನ ಬರ್ತಾರ ಕಾಶಿಗೆ, ಎದಕ್ ಬರ್ತಾರ? ಗಂಗಾ ಸ್ನಾನ ಮಾಡಕ್ ಬರ್ತಾರ, ಪಾಪಗಳನ್ನ ಕಳ್ಕೊಳಕ್ ಬರ್ತಾರ, ಗಂಗಾ ಸ್ನಾನ ಮಾಡಕ್ ಬರ್ತಾರ, ವಿಶ್ವನಾಥನ ದರ್ಶನಕ್ಕೆ ಬರ್ತಾರ. ನನಗೆ ತಿಳಿದಂಗ ಎಷ್ಟು ವರ್ಷದಿಂದ ಗಂಗಾ ನದಿ ಸ್ನಾನಕ್ಕೆ ಹೋಗೋದು ಬರೋದು ಮಾಡಕತ್ತೇನಿ, ನೀ ನೋಡಿದ್ರ ಒಂದು ದಿನ ಅಂಗಡಿ ಬಿಟ್ಟು ಬಂದಿಲ್ಲ, ಒಂದು ದಿನ ಗಂಗಾ ನದಿ ಸ್ನಾನ ಮಾಡಿಲ್ಲ.
ಬಾ ಇವತ್ತು ಗಂಗಾ ನದಿ ಸ್ನಾನಕ್ಕೆ ಹೋಗೋಣ ಅಂತಂದ್ರು ಅವ್ರು ಪಂಡಿತರು ಅವನಿಗೆ, ರವಿದಾಸನಿಗೆ. ರವಿದಾಸ್ ಅಂತಾನ, ನೀವು ಹೋಗ್ರಿ, ನನಗ ಬರಕ್ ಮನಸ್ಸಿಲ್ಲ, ನಾ ಬರಂಗಿಲ್ಲ, ನನ್ನ ಕಾಯಕವೇ ನನಗ ದೇವರು, ನಾನು ಸ್ನಾನಕ್ಕೆ ಬರಂಗಿಲ್ಲ. ಸರಿ ಹೋಗ್ತಾರ ಅವರು ಪಂಡಿತರು. ಮತ್ತೊಂದು ದಿನ ಏನಾಗ್ತದಂದ್ರ ಅದೇ ರೀತಿಯಾಗಿ ಕೇಳ್ತಾರ. ಕೇಳಿದ ಮೇಲೆ ಏನಾಗ್ತದಂದ್ರ ಆ ರವಿದಾಸ ಮತ್ತೆ ಹೊಳ್ಳಿ ಅದನ್ನ ಹೇಳ್ತಾನ. ಹೇಳಿದ ತಕ್ಷಣ ಪಂಡಿತರು ಹೊಂಟಿರ್ತಾರ ಸ್ನಾನ ಮಾಡಕ. ಪಂಡಿತರನ್ನು ಹೊಳೆ ಕರಿತಾನ ರವಿದಾಸ್. ಕರೆದು ಹೇಳ್ತಾನ, ಏನ್ ಹೇಳ್ತಾನಂದ್ರೆ, ನೋಡ್ರಪ್ಪ, ಈ ದುಡ್ಡು ಕೊಡ್ತಾನೆ, ಈ ನಾಣ್ಯವನ್ನ ಕೊಡ್ತಾನೆ, ಈ ನಾಣ್ಯವನ್ನ ತಗೊಂಡು ಹೋಗಿ ನೀವೇನು ಜಳಕ ಮಾಡ್ತಿರಲ್ಲ ಗಂಗಾ ನದಿ ಒಳಗ, ಜಳಕ ಆದ್ಮೇಲೆ ನದಿ ದಂಡಿಗೆ ನಿಂತ್ಕೊಂಡು, ಹೇ ಮಾತೆ ಗಂಗಾ ಮಾತೆ, ನಿನ್ನ ಭಕ್ತ ರವಿದಾಸ ನಿನಗಾಗಿ ದುಡ್ಡು ಕೊಟ್ಟಾನ, ನಿನಗಾಗಿ ನಾಣ್ಯವನ್ನು ಕೊಟ್ಟಾನ, ತಗೋ ಅಂತ ಆಕಿ ತಗೋತಾಳ. ರವಿದಾಸ ಅಂತ ಮಾತು. ಪಂಡಿತಂತಾನ, ದಿನಾ ಜಳಕ ಮಾಡಿ ಬರ್ತಾನೆ, ಗಂಗಾ ನನ್ನ ಗಂಗಾ ಮಾತೆಯನ್ನ ಕಂಡಿಲ್ಲ, ಗಂಗಾ ಮಾತೆಯನ್ನ ಕಂಡಿಲ್ಲ, ದಿನಾ ಜಳಕ ಮಾಡಿ ಬರ್ತಾನೆ, ಇವ ಒಂದು ದಿನ ಜಳಕ ಮಾಡ್ಲಾರ್ದವಲ್ಲ, ಇವ ಕೊಟ್ಟ ದುಡ್ಡು ಅಕ್ಕಿ ತಗೋತಾಳ, ಆದ್ರೂ ಕೂಡ ರವಿದಾಸ ಹೇಳೋಣ ಅಂತೇಳಿ ತಗೋತಾರ. ತಗೊಂಡು ಏನ್ ಮಾಡ್ತಾರಂದ್ರೆ, ಗಂಗಾ ನದಿಗೆ ಹೋಗಿ ಪಂಡಿತರು ಸ್ನಾನ ಮಾಡಿ, ಹೇ ಮಾತೆ ಗಂಗಾ ತಾಯಿ, ಗಂಗಾ ಮಾತೆ, ನಿನ್ನ ಭಕ್ತ ರವಿದಾಸ ನಿನಗಾಗಿ ನಾಟ್ಯವನ್ನು ಕೊಟ್ಟಾನ, ದುಡ್ಡು ಕೊಟ್ಟಾನ, ತಗೋ ಅಂದ ಕೂಡಲೇ ಆ ಗಂಗಾ ನದಿಯಿಂದ ಗಂಗಾ ಮಾತೆಯ ಕೈ ಮ್ಯಾಲೆ ಬಂದ್ಬಿಡ್ತದ, ಕೈ ಮ್ಯಾಲೆ ಬಂದ್ಬಿಡ್ತದ. ಗಂಗಾ ಮಾತೆ ಪ್ರತ್ಯಕ್ಷ ಆಗ್ತಾಳ. ಆ ಪಂಡಿತನಿಗೆ ಆಶ್ಚರ್ಯ, ಇಷ್ಟೆಲ್ಲಾ ಪೂಜೆ ಮಾಡ್ತಾನೆ, ಇಷ್ಟೆಲ್ಲಾ ಓದೇನೆ, ಇಷ್ಟೆಲ್ಲಾ ಮಂತ್ರ ಪಠಣ ಮಾಡ್ತಾನೆ, ಇವತ್ತಿಗೂ ಗಂಗಾ ಮಾತೆಯನ್ನ ನಾನು ಕಂಡಿದ್ದಿಲ್ಲ, ಅವನಿಂದ ನನಗೆ ಕಾಣಲ್ಲ ತಾಯೇ, ಆ ರವಿದಾಸ ನಿನಗೆ ದುಡ್ಡು ಕೊಟ್ಟನ ತಗೋ ಅಂದ ಕೂಡಲೇ ಗಂಗಾ ಮಾತೆ ದುಡ್ಡು ತಗೋತಾಳ. ತಗೊಂಡು ಹೇಳ್ತಾಳ ಗಂಗಾ ಮಾತೆ, ನೋಡು ರವಿದಾಸ ನನಗಾಗಿ ದುಡ್ಡು ಕೊಟ್ಟಾನ, ರವಿದಾಸ ನನಗಾಗಿ ದುಡ್ಡು ಕೊಟ್ಟಾನಂದ್ರ ಅವನಿಗಾಗಿ ನಾ ಏನಾದ್ರೂ ಕೊಡಬೇಕು ಅಂತೇಳಿ ಗಂಗಾ ಮಾತೆ ತನ್ನ ಕೈ ಒಳಗಿರುವಂತ ಬಹಳ ರಕ್ತ ಖಚಿತವಾಗಿರುವಂತ ಬಂಗಾರದ ಬಳೆಯನ್ನು ತೆಗೆದುಕೊಟ್ಟು ಬಿಡ್ತಾನ.
ರವಿದಾಸನಿಗೆ ಕೊಡೋ ಇದನ್ನ ಅಂತೇಳಿ. ಎಷ್ಟು ಬಳಿ ಕೊಡ್ತಾಳ? ಒಂದು ಬಳಿ ಕೊಡ್ತಾಳ, ಒಂದು ಬಳಿ ಕೊಡ್ತಾಳ. ನೆನ್ಪಿಟ್ಕೋರೆ, ರವಿದಾಸ ಒಂದು ಬಳಿಕ ರವಿದಾಸ ಕೊಡೋ ಅಂತೇಳಿ ಪಂಡಿತರ ಕೈಯಾಗ ಕೊಟ್ಟ ತಕ್ಷಣ ಕೈಯಾಗ ಬೆಲೆ ಬಾಳುವಂತ, ಯಾರೋ ಬೆಲೆ ಕಟ್ಟಲಿಕ್ಕೆ ಆಗಂಗಿಲ್ಲ, ಅಷ್ಟು ಕಿಮ್ಮತ್ತಿನ ಬಹಳ ಚಂದ ಇರ್ತದ ಬಳೆಯದು. ಯಾಕ ಗಂಗಾ ಮತ್ತೆ ಕೈ ಒಳಗಿರುವಂತ ಬಳೆ ಅದನ್ನ ತಗೋತಾನವ ಪಂಡಿತ. ತಗೊಂಡ ಮೇಲೆ ಅವನ ಮನಸ್ಸ ಬದಲಾಗಿಬಿಡ್ತದ. ಗಂಗಾ ಮಾತೆ ಕೊಟ್ಟಾಳ, ಕೊಟ್ಟಿದ್ದು ರವಿದಾಸ ಗೊತ್ತಿಲ್ಲ. ರವಿದಾಸ ಗೊತ್ತಿಲ್ಲ ಅಂದಮೇಲೆ ಈ ಬಳಿ ಅವನಿಗೆ ಕೊಡೋದು ಬೇಡ, ನಾನೇ ತಗೋಬೇಕು ಅಂತೇಳಿ ಅವತ್ತಿನಿಂದ ಅದನ್ನ ಮನೆಗೆ ತಗೊಂಡು ಹೋಗಿ ಬ್ಯಾರೆ ದಾರಿಯಿಂದ ಅಡ್ಡಾಡಕತ್ತಿ ಬಿಡ್ತಾರೆ ಪಂಡಿತ. ಬ್ಯಾರೆ ದಾರಿಯಿಂದ ಅಡ್ಡಾಡಕತ್ತಿ ಬಿಡ್ತಾರ, ಕೊಡೋದ ಇಲ್ಲ. ಅವಾಗ ಮುಂದೆ ಏನಾಗ್ತದ? ಸ್ವಲ್ಪ ದಿನ ಕಳೀತದ. ಮನ್ಯಾಗ ಪಂಡಿತರು ಹೆಂಡತಿ ಕೈಯಾಗ ಬಳೆ ಕೊಡ್ತಾರ. ಅವ್ರ ಹೆಂಡತಿ ಇರ್ತಾಳಲ್ಲ, ಬಳಿ ಕೊಡ್ತಾರ ರವಿ ಆ ಪಂಡಿತರು. ನೋಡೋ, ಗಂಗಾ ನದಿ ಸ್ನಾನಕ್ಕೆ ಹೋಗ್ಬೇಕಾದ್ರ ಯಾರ್ದೋ ಏನೋ, ಯಾವ ಕಾಲದ್ದೋ ಏನೋ ಬಳೆ ಒಂದ್ ಕಡೆ ಬಿದ್ದಿತ್ತು, ಸಿಕ್ತು ನನ್ನ ಕೈಯಾಗ. ಸುಳ್ಳು ಹೇಳ್ತಾರ ಅವ್ರು, ಸಿಕ್ತು ನನ್ನ ಕೈಯಾಗ, ಅದಕ್ಕಾಗಿ ನಿನಗಾಗಿ ತಂದನೆ ತಗೋ ಅಂತೇಳಿ ಪಂಡಿತರು ತಮ್ಮ ಹೆಂಡತಿ ಕೊಡ್ತಾರ. ಹೆಂಡತಿ ತಗೋತಾಳ, ಬಹಳ ಅದ್ಭುತದ ಬಳೆ, ಒಂದೇನೋ ಸಿಕ್ಕದ ಕರೆ, ನೀವ್ ಏನ್ ಮಾಡ್ರಿ, ಈ ಬಳಿ ಪ್ಯಾಟ್ಯಾಗ ಮಾರ್ರಿ, ಎರಡು ಬಳಿ ತಗೊಂಡ್ಬರ್ರಿ ಅಂತ. ಮತ್ತೆ ಎರಡು ಬಳಿ ಹಾಕೋಬೇಕಲ್ಲ, ಎರಡು ಬಳಿ ತಗೊಂಡು ಬರ್ರಿ ಅಂತ. ಆಯ್ತು, ಈ ಪಂಡಿತರು ಗೊತ್ತಿಲ್ದಂಗ ಆ ಬಳಿ ತಗೊಂಡು ಮಾರಾಕ್ ಹೋಗ್ತಾರ. ಅದನ್ನ ಎಂದೂ ನೋಡಿರಂಗಿಲ್ಲ, ಅದನ್ನ ಬಂಗಾರದ ಅಂಗಡಿ ಅವರು, ಅಷ್ಟು ಅದ್ಭುತವಾಗಿರುವಂತ ಬಳೆ, ಇದನ್ನ ಎಂದಿಗೂ ಕೂಡ ನಾವು ಖರೀದಿ ಮಾಡ್ಲಿಕ್ಕೆ ಆಗಂಗಿಲ್ಲ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಂಗಿಲ್ಲ, ರಾಜರೇ ಇದಕ್ಕೆ ಬೆಲೆ ಕಟ್ಟಬೇಕು. ಅವಾಗ ಪಂಡಿತ ಮತ್ತೆ ಅದನ್ನ ಮಾರ್ಬೇಕಲ್ಲ, ಹೆಂಗಾರ ಮಾಡಿ ಎರಡು ಬಳೆ ಮಾಡ್ಬೇಕು ಹೆಂಡತಿ ಸಲುವಾಗಿ. ಆ ಬಳಿ ತಗೊಂಡು ಅರಮನೆಗೆ ಬರ್ತಾನ, ಮಹಾರಾಜರನ್ನ ಭೇಟಿ ಹಾಕನ. ಮಹಾರಾಜರೇ, ಈ ಬಳಿ ಏನದಲ್ಲ, ನಮ್ಮ ತಾತ ಮುತ್ತಾತನ ಕಾಲದ ಪ್ರಾಚೀನ ಕಾಲದ ಬಳೆ, ನಮಗ ಕಷ್ಟದ ಮಾರ್ಬೇಕಂತ ಮಾಡೇವಿ, ಇದಕ್ಕೆ ಬೆಲೆ ಕಟ್ಟಿ ನೀವು ತಗೊಳ್ರಿ ಎಂದು ಕೂಡಲೇ ಆ ಮಹಾರಾಜಗ ಅದನ್ನು ನೋಡಿ ಬಹಳ ಸಂತೋಷ ಆಗ್ತದ. ಅರಮನೆ ಒಳಗೂ ಅಂತ ಬಳೆ ಇರಂಗಿಲ್ಲ, ನನ್ನ ರಾಣಿಗೆ ಅದು ಬಹಳ ಯೋಗ್ಯ ಅನ್ನಿಸ್ತದ, ನನ್ನ ರಾಣಿ ಬಹಳ ಖುಷಿ ಪಡ್ತಾಳ ಅಂತೇಳಿ ಆ ಬಳೆಗೆ ಬಹಳ ಕಿಮ್ಮತ್ತು ಕಟ್ಟಿ ಅವನಿಗೆ ರೊಕ್ಕ ಕೊಟ್ಟು ಆ ಬಳೆಯನ್ನು ತಗೊಳ್ತಾರ ಮಹಾರಾಜರು. ತಗೊಂಡು ಅವನು ಕಳಿಸ್ತಾರ, ಆ ಬಳೆ ಒಯ್ದು ರಾಣಿ ಕೊಡ್ತಾರ.
ರಾಣಿಗೆ ಕೊಟ್ಟ ತಕ್ಷಣ ಬಹಳ ಖುಷಿ ಆಗ್ತದ ರಾಣಿಗೆ. ಆಕಿ ಖಜಾನೆ ಒಳಗೆ ಅಂತ ಬಳಿನ ಇರಂಗಿಲ್ಲ. ಅದನ್ನು ನೋಡಿ ಆ ಮಹಾರಾಣಿ ಅಂತಾಳ, ಏನ್ರಿ ಇಂಥ ಅದ್ಭುತ ಬಳಿ ಯಾವತ್ತಿಗೂ ನಾ ನೋಡಿಲ್ಲ. ಅವ ಏನು ಪಂಡಿತ ಮಾರಾಕ್ ಬಂದಾನ, ಅವನಿಗೇನೋ ಕಷ್ಟ ಐತೆ ಅಂತ ಒಂದು ಬಳಿ ಮಾರ ಒಂದು ಬಳಿ ಮಾರಾಕ್ ಬಂದಾನ, ಇನ್ನೊಂದು ಬಳಿ ಅವನ ಹತ್ರ ಇರ್ಬೇಕು, ಇನ್ನೊಂದು ಬಳಿ ಅವನ ಹತ್ರ ಇರ್ಬೇಕು. ನೀವೇನ್ ಮಾಡ್ರಿ, ಅದನ್ನ ಅವನ್ನ ಕರೆಸಿ ಆ ಬಳಿಯನ್ನು ಖರೀದಿ ಮಾಡಿಬಿಡ್ರಿ ಅಂದ್ಬಿಟ್ರು. ಮತ್ ರಾಜ ಕೇಳಿಯ, ಆ ಮಹಾರಾಣಿ ಅಂದ ಕೂಡ್ಲೆ ಪಂಡಿತರನ್ನ ಕರೆಸಿದ್ರು ಅವರು. ಪಂಡಿತರಿಗೆ ಕೇಳ್ತಾರ ಕೇಳ್ತಾರ ಮಹಾರಾಜ, ಅಲ್ರಪ್ಪ ಈ ಬಳಿಯನ್ನು ಮಾರಿದ್ರಿ, ನಿಮ್ಮ ಹತ್ರ ಇನ್ನೊಂದು ಬಳಿ ಇರ್ಬೇಕಲ್ಲ ಅಂದ ಕೂಡಲೇ ಏನೋ ಸುಳ್ಳು ಹೇಳಿದ. ಸುಳ್ಳು ಹೇಳಿದ ತಕ್ಷಣ ಮಹಾರಾಜ ಅಂತಾನ, ನೋಡೋ ನೀ ಒಂದು ಬಳೆಯನ್ನು ಕೊಟ್ಟಿ, ಅದಕ್ಕೆ ಕಿಮ್ಮತ್ ಕಟ್ಟಿ ಕೊಟ್ಟನೆ, ಇನ್ನೊಂದು ಬಳೆ ನಿನ್ನ ಹತ್ರ ಇರಲೇಬೇಕು. ಒಂದು ವೇಳೆ ನಾಳೆ ಸಾಯಂಕಾಲದ ಒಳಗಾಗಿ ಆ ಬಳೆಯನ್ನ ನನಗೆ ತಂದು ಕೊಡ್ಲಿಲ್ಲ ಅಂದ್ರ ನಿನ್ನ ಶಿರಶ್ಛೇದ ಅಂದ್ಬಿಟ್ಟ ಮಹಾರಾಜ. ಎಲ್ಲಿಂದ ತರ್ಬೇಕ್ರಿ ಅವ್ನ ಬಳಿನ? ಬಳೆ ಗಂಗಾ ಮಾತೆ ಕೊಟ್ಟಿದ್ದು ಎಲ್ಲಿಂದ ತರ್ಬೇಕು? ಚಿಂತೆ ಹತ್ತಿ ಬಿಡ್ತದ. ಈಗ ಅವನಿಗೆ ಬೇರೆ ದಾರಿ ಕಾಣಂಗಿಲ್ಲ, ಅನಿವಾರ್ಯ ಆಗ್ತದ. ಎಲ್ಲಿಗೆ ಹೋಗ್ಬೇಕ್ರಿ ಅವ? ಎಲ್ಲಿಗೆ ಹೋಗ್ಬೇಕು? ರವಿದಾಸನ ಬಳಿಗೆ ಹೋಗ್ಬೇಕು. ನದಿಗೆ ಹೋದ್ರೆ ಕೊಡಂಗಿಲ್ಲ ಗಂಗಾ ಮಾತೆ. ರವಿದಾಸ ಕೊಡಿಸಿದ್ದದು ರವಿದಾಸನ ಬಳಿಗೆನ ಹೋಗ್ಬೇಕು. ಎಷ್ಟೋ ಜನ ಹೋಗೋದ್ ಬಿಟ್ಟಿದ್ದ. ಇದ್ದಾಗ ಅನಿವಾರ್ಯ ಆಗಿ ಪಂಡಿತ ಓಡ್ಕೊಂತ ಓಡ್ಕೊಂತ ಹೋಗಿ ರವಿದಾಸ ಏನು ಚಪ್ಪಲಿ ತಯಾರು ಮಾಡ್ತಿರ್ತಾನಲ್ಲ, ಆ ರವಿದಾಸನ ಕಾಲುಗಳನ್ನ ಗಟ್ಟಿಯಾಗಿ ಹಿಡ್ಕೊತಾನ ಪಂಡಿತ. ಪಂಡಿತ ಹಿಡಿದ ತಕ್ಷಣ ರವಿದಾಸ ಹಿಂದಕ್ಕೆ ಸರಿದು ಹೇಳ್ತಾನ, ನಿಮ್ಮಂತ ಜ್ಞಾನಿಗಳು, ವಿದ್ವಾಂಸರು, ಪಂಡಿತರು ಹಿಂಗೆಲ್ಲ ನಮಸ್ಕಾರ ಮಾಡಬಾರದು, ತಪ್ಪಾಗ್ತದ ಅಂತೇಳಿ ಅಂದ ಕೂಡಲೇ, ಇಲ್ಲ ನೀನು ನನ್ನ ಕಾಪಾಡ್ತಾನೆ ಅಂದ್ರೆ ಮಾತ್ರ ನಿನ್ನ ಕಾಲು ಬಿಡ್ತಾನೆ ಅಂದ ಕೂಡಲೇ ಅವಾಗ ರವಿದಾಸ ಅಂತಾನ, ಆಗೋದ್ರ ಏನಾಗ್ಯದ? ಏನಿಲ್ಲ, ನಡೆದ ಘಟನೆ ಎಲ್ಲ ಹೇಳ್ತಾನೆ. ನೀನು ನದಿಗೆ ಜಳಕಕ್ಕೆ ಬರಬೇಕು, ಗಂಗಾ ಮಾತೆಗೆ ದುಡ್ಡು ಕೊಟ್ಟು ಮತ್ತೊಂದು ಬಳಿ ನೀ ಕೊಡಿಸಲೇಬೇಕು ಅಂದ ಕೂಡಲೇ ರವಿದಾಸ ಅಂತಾನ, ನಾ ನದಿ ಜಳಕಕ್ಕೆ ಬರಂಗಿಲ್ಲ, ನದಿ ಜಳಕಕ್ಕೆ ಬರಂಗಿಲ್ಲ. ಹಾಗಾದ್ರೆ ನನಗೆ ಹೆಂಗ ನನ್ನ ಪ್ರಾಣ ಹೋಗ್ತದ, ಹೆಂಗಾದ್ರೂ ಮಾಡಿ ಗಂಗಾ ಮಾತೆ ಹತ್ರ ಇನ್ನೊಂದು ಬಳಿ ಕೊಡಿಸಬೇಕು ಅಂದ ಕೂಡಲೇ ಅವಾಗ ಆ ಬಳಿ ಕೊಡ್ಸಾಕ ಆ ಗಂಗಾ ನದಿ ಹತ್ರ ಅಲ್ಲಿ ಹೋಗಿ ಜಳಕ ಮಾಡಿ ಯಾಕೆ ಕೇಳೋದೇನೋ, ನಿನಗೆ ಬಳಿ ಬೇಕು ಹೌದಿಲ್ಲ ಅಂದ ಕೂಡಲೇ, ಹೌದು ನನಗೊಂದು ಬಳಿ ಬೇಕು ಅಂದ ಕೂಡಲೇ ಚರ್ಮ ಹದ ಮಾಡಾಕ ಒಂದು ಬುಟ್ಟಿ ಕಟೋರಿ, ಬುಟ್ಟಿ ಒಳಗ ನೀರ ಇಟ್ಕೊಂಡಿರ್ತಾರೆ ನೋಡಿ, ಬುಟ್ಟಿ ಒಳಗ ಚರ್ಮ ಹದ ಮಾಡಾಕ. ಆ ಬುಟ್ಟಿಯನ್ನು ಮುಂದಿಟ್ಕೊಂಡು ರವಿದಾಸ್ ಅಂತಾನ, ತಾಯೇ ಗಂಗಾ ಮಾತೆ, ಈ ಬ್ರಾಹ್ಮಣನ ಈ ಪಂಡಿತನ ಪ್ರಾಣ ಉಳಿಸಬೇಕಾಗ್ಯದ, ಅವನಿಗಾಗಿ ಇನ್ನೊಂದು ಬಳಿ ಬೇಕಾಗ್ಯದ, ಆ ಬಳೆಯನ್ನು ಕೊಡ ತಾಯಿ ಅಂದ ಕೂಡಲೇ ಆ ಬುಟ್ಟಿ ನೀರಿನೊಳಗೆ ಗಂಗಾ ಮಾತೆ ಪ್ರತ್ಯಕ್ಷ ಆಗಿಬಿಡ್ತಾಳೆ.
ಅದಕ್ಕನ ಮನ್ ಚಂಗ ಹೋತೋ ಕಟೋತಿ ಕಟೋತಿ ಮೇ ಗಂಗಾ ಅನ್ನೋ ಮಾತದ. ಮನಸ್ಸು ಶುದ್ಧಿತ್ತು ಅಂತಂದ್ರೆ ಯಾವ ನೀರು ಒಳಗನು ದೇವರು ಪ್ರತ್ಯಕ್ಷ ಆಗ್ತಾನ ಅನ್ನೋದಕ್ಕೆ ಈ ಘಟನೆ. ಅಂದ್ರೆ ಮನೋಶುದ್ಧಿ ಬಹಳ ಮುಖ್ಯ ಅನ್ನೋದನ್ನ ನಾವು ಕಾಣ್ತೇವೆ. ಅಂತ ಮನೋಶುದ್ಧಿ ಉಳ್ಳವರು ಆ ಜಾತಿ ಈ ಜಾತಿ ಅಂತನ್ನಲ್ಲ, ಅವರೆಲ್ಲರೂ ದೇವ್ರ ಸ್ವರೂಪ ಆಗಿರೋದನ್ನ ನಾವು ಕಾಣ್ತೇವೆ. ಇವತ್ತು ಉತ್ತರ ಭಾರತದೊಳಗ ನೀವು ಹೋದ್ರಿ ಅಂತಂದ್ರ ಇಡೀ ಉತ್ತರ ಭಾರತದೊಳಗ ರವಿದಾಸನ ಜಯಂತಿ ಆಚರಣೆ ಮಾಡ್ತಾರೆ, ಜಾತ್ರೆ ಆಚರಣೆ ಮಾಡ್ತಾರ. ಯೂಟ್ಯೂಬ್ನಾಗ ತೆಗೆದು ನೋಡಿ ಗೊತ್ತಾಗ್ತದ ರವಿದಾಸನ ಆರಾಧನೆ ಎಷ್ಟು ನಡೀತದ ಅಂದ್ರೆ, ಹೆಂಗ ನಮ್ಮ ನಾಡಿನೊಳಗೆ ಬಸವಣ್ಣವರ ಆರಾಧನೆ, ಶರಣರ ಆರಾಧನೆಯನ್ನ ನಾವು ಕಾಣ್ತೇವೆ. ಉತ್ತರ ಭಾರತದೊಳಗ ರವಿದಾಸನ ಒಂದು ಜಾತ್ರೆ ಉತ್ಸವಗಳು ಬಹಳ ದೊಡ್ಡ ಪ್ರಮಾಣ, ಅವತ್ತೆಲ್ಲ ಸುದ್ದಿಯಾಗಿ ಬಿಟ್ಟಿರ್ತಾವೆ ಎಲ್ಲ ಕಡೆ. ಆ ರವಿದಾಸನ ಜಾತ್ರೆ ಬಂದಾಗ ಕಳೆದ ಎಲೆಕ್ಷನ್ ಮುಚ್ಚಿದ್ರು. ರವಿದಾಸನ ಜಾತ್ರೆ ಬಂದಾಗ ಎಲೆಕ್ಷನ್ ಮುಂದೂಡಿದ್ರು. ಯಾಕ ಅಷ್ಟು ದೊಡ್ಡ ಪ್ರಮಾಣ ಜಾತ್ರೆ? ಕಾರಣ ಏನು? ಮನೋಶುದ್ಧಿ. ಮನೋಶುದ್ಧಿ ಅಂದ್ರೆ ದೈವಿ ಗುಣಗಳನ್ನ ಯಾರು ಅಳವಡಿಸಿಕೊಂಡಿರ್ತಾರೆ ಅವರು ಸಂತರಾಗ್ತಾರೆ ಅನ್ನೋದನ್ನ ನಾವು ಕಾಣ್ತೇವೆ. ಅಂತ ದೈವಿ ಗುಣಗಳನ್ನ ನಾವು ಅಲ್ಪ ಸ್ವಲ್ಪ ಆದ್ರೂ ಕೂಡ ಅಳವಡಿಸ್ಕೋಬೇಕು. ಆ ದೈವಿ ಗುಣಗಳು ಸಿಗೋದು ಯಾವುದರಿಂದ ಅಂದ್ರೆ ಪುರಾಣ ಪ್ರವಚನಗಳಿಂದ. ಅಂತ ಯಾವ ವೀರಭದ್ರ ದೇವರ ಪುರಾಣ ಪ್ರವಚನವನ್ನ ನೀವೆಲ್ಲ ಆಲಿಸ್ಕೊಂಡು ಬರ್ತಾ ಇದ್ದೀರಿ. ಆ ಪುರಾಣದ ಒಳಗೆ ಬರುವಂತ ಒಂದು ಸಂದರ್ಭ ಮದುವೆ, ವೀರಭದ್ರ ದೇವರ ಭದ್ರಕಾಳಿಯರ ವಿವಾಹ ಮಹೋತ್ಸವ ಕಾರ್ಯಕ್ರಮ. ಅದರ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಹೇಳಿ ಮುಗಿಸ್ತೇನೆ. ನಂತರದಲ್ಲಿ ಆ ನಮ್ಮ ರುದ್ರಮುನಿ ಸ್ವಾಮಿ ಮದುವೆ ಕಾರ್ಯ ನಡೆಸಿಕೊಡ್ತಾರೆ. ಒಂದು ಹದಿನೈದು ನಿಮಿಷ ಆಗ್ತದೆ ಅಂದಾರ, ಮದುವೆ ಕಾರ್ಯ ನಡೀತದ. ಆಮೇಲೆ ಒಡಪು ಹೇಳ್ತಾರ, ಆಮೇಲೆ ಗುರುಗಳ ಆಶೀರ್ವಚನ ನಡೀತದ. ಎಲ್ಲ ಮುಗಿಸೆ ಮದುವೆ ಕಾರ್ಯಕ್ರಮ ಕೊಟ್ಟು ಬಿಡ್ತೇವೆ ಅವ್ರಿಗೆ. ಬಹಳ ತಾಗಂಗಿಲ್ಲ, ಸಮಾಧಾನದಿಂದ ನೀವೆಲ್ಲ ಆಲಿಸಬೇಕು. ಈಗ ಅದಕ್ಕಿಂತ ಪೂರ್ವದಲ್ಲಿ ಗವಾಯಿಗಳಿಂದ ಒಂದು ಹಾಡು.